ಸ್ನೇಹಿತರೆ, KR ಪೇಟೆಯ ಮೂಡ್ನಳ್ಳಿ ಗ್ರಾಮದ ಮಂಜೇಗೌಡ ಅನ್ನುವ ರೈತರು
ಚೂರು ಜೋರಾಗಿ ಹೇಳಿ.
ತಮ್ಮ ಮೇಲೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾರೆ. ಮಾಧ್ಯಮಗಳು ಈ ಸುದ್ದಿಯನ್ನ ತಮ್ಮ ಪತ್ರಿಕೆಯ ಕೊನೆ ಪುಟದ ಕೊನೆಯ ಕಾಲಂನಲ್ಲಿ ಒಂದ್ ಕಡೆ ಹಾಕಿ ನಾಳೆ ಮರೆತು ಬಿಡ್ತಾರೆ. ವೈಯಕ್ತಿಕವಾಗಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನ ಉಳಿದು ನನ್ನ ಅನುಭವದಲ್ಲಿ ಜಿಲ್ಲೆಯ ಯಾವ ಕಂದಾಯ ಕಚೇರಿ, ಯಾವುದೇ ಕಚೇರಿಗಳಲ್ಲಿ ಲಂಚ ಇಲ್ಲದೆ ರೈತರಿಗೆ ಕೆಲಸ ಆಗ್ತಿದೆ. ರೈತರು ನಮ್ಮಲ್ಲಿ ಬಂದವರು, ಸಾರ್ ಅವ್ರಿಗೆ ತಹಶೀಲ್ದಾರ್ ಇಸ್ಕೊಡ್ಬೇಕಂತೆ, ACಗೆ ಇಸ್ಕೊಡ್ಬೇಕಂತೆ, ಅವ್ರಿಗೆ ಇಸ್ಕೊಡ್ಬೇಕಂತೆ ಅಂತ ಕಚೇರಿಲಿ ಬಂದು ಹೇಳ್ತಾ ಇರ್ತಾರೆ. ಈ ಪರಿಸ್ಥಿತಿ ಕೊಡೋರಿರೋವರೆಗೆ ತಗೋತಾರೆ ಅಂತ ಹೇಳಿ ನಾವು ಸಿನಿಕವಾಗಿ ಮಾತಾಡಿ ತಳ್ಳಾಕ್ಬಿಡೋದಕ್ಕಾಗೋದಿಲ್ಲ. ಜಿಲ್ಲೆಯ ಎಲ್ಲ ಸಂಘಟನೆಗಳು ಈ ಕುರಿತು ಬಹಳ ದೊಡ್ಡದಾಗಿ ದನಿ ಎತ್ತಬೇಕಾದ ಅಗತ್ಯ ಇದೆ. ರೈತ ಮಂಜೇಗೌಡನಂತ ಸಾವಿರಾರು ರೈತರು ಪ್ರತಿದಿನ ಈ ಜಿಲ್ಲಾ ಕಚೇರಿಗಳ ಬಾಗಿಲಿಗೆ ಬರ್ತಾ ಇದ್ದಾರೆ. ಅವರ ಅಲೆದಾಟ ಮತ್ತು ಅವರ ಆಯಸ್ಸು ವಯಸ್ಸು ಎಲ್ಲ ಇಲ್ಲಿ ಕಂಬ ಸುತ್ತೋದ್ರಲ್ಲಿ, ಅವರ ಪುಡಿಗಾಸು ಇಲ್ಲೇ ಖರ್ಚಾಗೋದ್ರಲ್ಲಿ ಮುಗಿದೋಗ್ತಾ ಇದೆ. ಆ ರೈತರ ಬದುಕು ಮತ್ತು ಸಾರ್ವಜನಿಕರ ಬದುಕು, ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನ ಪಡೆಯುವ ಹಕ್ಕು ಅವರಿಗಿದೆ. ಅದನ್ನ ನಾವು ಜನ ಕೂಡ ಬಹಳ ದೊಡ್ಡದಾಗಿ ಒಗ್ಗೂಡಿ ಪ್ರತಿಭಟನೆಯನ್ನ ರಸ್ತೆಗಿಳಿದು ಪ್ರತಿಭಟನೆ ಮಾಡಬೇಕಾಗಿದೆ ಇದಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕೆ ಅಂತಂದ್ರೆ ಭ್ರಷ್ಟಾಚಾರ ಅನ್ನೋದು ಮಾಮೂಲಿ ಅನ್ನುವ ಸುದ್ದಿಯಲ್ಲಿ ಇನ್ನೊಂದು ಸುದ್ದಿ ಆಗ್ಬಿಡ್ತಾ ಇದೆ. ಅದು ಆತಂಕದ.